Hello all, welcome again. ಮತ್ತೆ ನನ್ನ ಲಾಗ್ಗೆ ಸ್ವಾಗತ. ಏನಿಲ್ಲ, ತುಂಬ ದಿನ ಆದಮೇಲೆ ವಿಡಿಯೋಸ್ನ ಹಾಕ್ತಾ ಇದ್ದೀನಿ. ಸ್ವಲ್ಪ ಟೈಮ್ ಇಲ್ಲದೆ ಇರೋ ಕಾರಣದಿಂದ. ನೋಡ್ಬೋದು, ಇವಾಗ ಎಲ್ಲರೂ ಸೀರಿಯಲ್ ನೋಡ್ತಾ ಇರ್ತಾರೆ. ಚೆನ್ನಾಗಿ ಬರೋ ಸೀರಿಯಲ್ ಅಂದರೆ ಇವಾಗ ಲಕ್ಷ್ಮೀ ನಿವಾಸ ಮತ್ತು ಬಂದುಬಿಟ್ಟು ಅಮೃತಧಾರೆ ಸೀರಿಯಲ್ಲು. ಎರಡು ಸೀರಿಯಲ್ಲು ತುಂಬ ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳ್ಬೋದು. ನಾನು ಕೂಡ ನೋಡ್ತಾ ಇರ್ತೀನಿ. ನೀವು ಯಾರೆಲ್ಲ ನೋಡ್ತಾ ಇದ್ದೀರಾ ಅಂತ ಅಂದರೆ ಆಲ್ಮೋಸ್ಟ್ ತುಂಬ ಜನ ನೋಡ್ತಾ ಇರ್ತಾರೆ ಅಂತ ಅನ್ಕೋಬೋದು. ಚೆನ್ನಾಗಿ ಬರ್ತಾ ಇದೆ ಅಂತಲೇ ಹೇಳ್ಬೋದು. ನೀವು ಯಾವ ಸೀರಿಯಲ್ನ ಜಾಸ್ತಿ ಇಷ್ಟಪಟ್ಟು ನೋಡ್ತೀರಾ ಅಂತ ಕಮೆಂಟ್ ಮಾಡಿ. ತಮ್ಮನೇಲಲ್ಲೇ ಹಾಕ್ದಂಗೆ ಏನು ಜಯದೇವ್ 600 ಕೋಟಿ ರೂಪಾಯಿ ಸಾಲ ಮಾಡಿ ಬ್ಯಾಂಕಿಂದ ಇವಾಗ ನಾನು ಕಟ್ಟಲ್ಲ ಅಂತ ಹೇಳ್ತಾ ಇದ್ದಾನೆ. ಇವನು ಏನಕ್ಕೆ ಸಾಲ ಮಾಡಿರ್ತಾನೆ, ತನ್ನ ಪರ್ಸ್ನಲ್ ಯೂಸಿಗೆ ಸಾಲ ಮಾಡಿರ್ತಾನ ಏನು ಅಂತ ಅನ್ನೋದೇ ಕಥೆಯಲ್ಲಿರೋ ಟ್ವಿಸ್ಟು. ಬಟ್ ಅದು ಅವ್ರ ಅಣ್ಣ ಗೌತಮ್ ಇರುವಾಗಲೇ ಕಂಪನಿಗೋಸ್ಕರ ಸಾಲ ಮಾಡಿರ್ತಾರೆ ಅಂತ ಇವನು ಅವ್ರ ತಮ್ಮ ಹೇಳಿದ್ರು. ಏನಿಲ್ಲ, ಅದು ಅವ್ರು ಏನೇನೋ ಮಾಡ್ಕೊಂಡ್ರೆ, ಬಟ್ ಅದನ್ನು ಮಾಡ್ಕೊಂಡ್ಬಿಟ್ಟು ಅದನ್ನ ಸರಿಯಾಗಿ ಕಟ್ಟದೇ ತುಂಬ ಪರ್ಸ್ನಲ್ ಆಗಿ ಯೂಸ್ ಮಾಡ್ಕೊಂಡಿರ್ತಾನೆ ಜೈ. ಇವಾಗ ಅದು ಏನಾಗಿದೆ ಅಂತಂದರೆ ಕಥೆಯಲ್ಲಿ ಟ್ವಿಸ್ಟ್ ಅಂತಂದರೆ ದಿಯಾನೇ ಇವನಿಗೆ ಮೋಸ ಮಾಡ್ತಾನೆ. ಯಾಕಂತಂದರೆ ದಿಯಾನೇ ಅಷ್ಟು ಅವಳಿಗೆಲ್ಲ ಫುಲ್ ಖರ್ಚು ಮಾಡಿ ಇವಳಿಗೇನೆ ಮೋಸ ಮಾಡಿ ಇವನ್ನ ಆರಾಮಾಗಿ ಬುದ್ಧಿ ಕಲಿಸೋ ಥರ ಮಾಡ್ತಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಆ ಥರ ದಿಯಾನೇ ಮೋಸ ಮಾಡಿರೋದು ಅಂತ ಹೇಳಿ ನಿಮಗೇನು ಅನ್ನಿಸ್ತಾ ಇದೆ ಅಂತ ನನಗೆ ಕಮೆಂಟ್ ಮಾಡಿ. ಅವ್ನಿಗೆ ಚೆನ್ನಾಗೇ ಆಗ್ತಾ ಇದೆ. ಅವ್ನು ಮಾಡಿರೋ ಗೌತಮಿಗೆ ಮಾಡಿರೋ ಮೋಸಕ್ಕೆ ಅವನಿಗೆ ಸರಿಯಾದ ಪಾಠ ಕಲಿತಾನೆ ಅವನು ಅಂತ ಹೇಳ್ಬೋದು. ಅವರಮ್ಮನೂ ಇವನು ಬೀದಿಗೆ ತಂದುಬಿಟ್ಟ ನಮ್ಮನ್ನ ಅಂತ ಅನ್ನೋ ಒಂದು ಭಾವನೆನೂ ಬರ್ತಾ ಇದೆ. ಮತ್ತು ಎಲ್ರಿಗೂ ಅವ್ರಿಗೆ ಗೊತ್ತಾಗ್ತದೆ ಇವನು ಏನು ಅನ್ಕೊತಾ ಇದ್ದಾನೆ ಅಂತಂದರೆ, ಇವಾಗ ಅವನ ಫ್ರೆಂಡ್ ಗೌತಮ್ ಫ್ರೆಂಡ್ ಆನಂದ್ ಇದ್ದಾನಲ್ವ, ಆನಂದ್ ಮನೆಗೆ ಹೋಗಿದ್ದಾನೆ. ಆನಂದ್ ಮನೆಗೆ ಹೋದಾಗ ನನಗೆ ಅನ್ನಿಸ್ತಾ ಇರೋದು ಅವನ ಹೆಂಡತಿ ಏನಿದ್ದಾಳಲ್ವ ಅವನ ಒಳಗಡೆ ಸೇರಿಸಿದ್ದೇ ತಪ್ಪು ಅಂತ. ಯಾಕಂದರೆ ಆನಂದ ಅವಳ ಗಂಡನ್ನೇ ಸಾಯಿಸೋ ಒಂದು ಮಟ್ಟಕ್ಕೆ ಅವನು ಹೋಗಿದ್ದು ಅಂತಾನು ಗೊತ್ತಿದೆ. ಅಂಥವ್ರನ್ನೆಲ್ಲ ಮನೆಗೆ ಯಾಕೆ ಸೇರಿಸ್ಕೋಬೇಕು? ಇಲ್ಲಿ ಸ್ವಲ್ಪ ಡೈರೆಕ್ಟ್ರ್ ತಪ್ಪು ಮಾಡಿದ್ದಾರೆ ಅಂತ ಅನ್ಕೊತಾ ಇದ್ದೀನಿ. ಅಂಥವ್ರನ್ನೆಲ್ಲ ಹತ್ರನೂ ಬಿಟ್ಕೋಬಾರ್ದು, ಮನೆ ಹತ್ರನೂ ಸೇರಿಸ್ಕೋಬಾರ್ದು ಇವರು ಅಂತ ನನ್ನ ಅನಿಸಿಕೆ. ನಿಮಗೇನು ಅನಿಸುತ್ತೆ ಅಂತ ಹೇಳಿ. ಅಂದ್ರೂ ಕರೆದ್ಬಿಟ್ಟು ಕೂತ್ಕೊಂಡು ಮಾಡಿಸ್ತಾ ಇದ್ದಾರೆ. ಜೈ ಏನಕ್ಕೆ ಬಂದಿರೋದು ಅಂತ ಅಂದರೆ, ಇವನಿಗೆ ಆನಂದ್ಗೆ ಇವನಿಗೆ ಕಾಂಟ್ಯಾಕ್ಟ್ ಇರುತ್ತೆ. ಅವನ ಕಡೆಯಿಂದ ಬ್ಯಾಂಕ್ನವ್ರು ಅವ್ನು ನಿಮ್ಮ ಅಣ್ಣನ ಹತ್ರದಿಂದ ಫೋನ್ ಮಾಡಿಸಿ, ಅಂದರೆ ನಾವು ನಿಮಗೆ ಟೈಮ್ ಕೊಡ್ತೀವಿ ಈ ಥರ ದುಡ್ಡು ಕಟ್ಟೋಕ್ಕೆ ಅಂತ ಹೇಳಿರೋದಕ್ಕೆ ಏನಾದರೂ ಬಂದಿದ್ದಾನ ಇಲ್ಲ ಏನಾದ್ರೂ ಜಾಸ್ತಿ ಅಂದರೆ ಇವಾಗ ಆಸ್ತಿ ಇವ್ರ ಹೆಸರು ಭೂಮಿಕಾ ಹೆಸರಲ್ಲೂ ಬರೆದಿರ್ತಾರಲ್ವ, ಅದನ್ನು ಏನಾದರೂ ಪ್ಲ್ಯಾನ್ ಮಾಡಿ ಕಿತ್ಕೋಬೇಕು ಅನ್ನೋ ಒಂದು ಕೆಟ್ಟ ಆಸೆಯಿಂದ ಗೌತಮ್ಗೆ ಆನಂದ್ಗೆ ಕಾಂಟ್ಯಾಕ್ಟ್ ಇರುತ್ತೆ. ಈಸ್ಕೊಂಡ್ಬಿಟ್ಟು ಫೋನ್ ಮಾಡಿ ಏನೋ ಒಂದು ನಾಟಕ ಮಾಡಿ ಜಯದೇವು ಅತ್ತು ಕರೆದು ಮಾಡಿ ಮೊಸಳೆ ಕಣ್ಣೀರಿಟ್ಟು ಆ ಆಸ್ತಿನೂ ಹೊಡಿಬೇಕು ಅಂತ ಅವನು ಬಂದಿರೋದು ಇವಾಗ ಅಲ್ಲಿ ಆನಂದ್ ಮನೆಗೆ. ಅದಕ್ಕೋಸ್ಕರನೇ ಅವ್ನು ಬಂದಿರೋದು. ಬಟ್ ಅವ್ನು ಸೇರಿಸದೇ ಇರೋದೇ ಉತ್ತಮ. ಮನೇಲಿ ಸೇರಿಸಿ ಹೊರಗಡೆನೇ ನಿಂತ್ಕೊಂಡು ಮಾತಾಡಿಸ್ಬೇಕಾಗಿತ್ತು, ಅಂದ್ರೇ ಬುದ್ಧಿ ಬರ್ತಾಯಿತ್ತು ಅವನಿಗೆ ಅಂತ ನನಗೆ ಅನ್ನಿಸ್ತಾ ಇರೋದು. ಇಷ್ಟೊಂದು ಮೋಸ ಮಾಡಿ ಇವನಿಗೆ ಬೀದಿಗೆ ಬರೋದಂತೂ ಗ್ಯಾರಂಟಿ. ಏನೇ ಆಗಲಿ ಗೌತಮ್ಗೆ ಇವರು ಮೋಸ ಮಾಡಿರ್ಬೋದು, ಅವನು ಸಂಪಾದನೆ ಮಾಡಿರೋ ಆಸ್ತಿನೆಲ್ಲ ಇವ್ರ ಹೆಸರಿಗೆ ಇವತ್ತು ಬರೆದು ಹೋಗಿರ್ಬೋದು. ಬಟ್ ಗೌತಮ್ ಹೆಂಗೆ ಅವ್ನ ಕಂಪನಿ ನಡೆಸ್ಕೊಂಡು ಬಂದ, ಅಷ್ಟು ಕೋಟಿಗಟ್ಟಲೆ ವ್ಯವಹಾರ ಇರೋದನ್ನು ಇವ್ರಿಗೆ ನಡ್ಸೋಕ್ಕಾಗಲ್ಲ. ಕೆಟ್ಟ ಬುದ್ಧಿ ಇರೋರಿಗೆ ಏನೂ ಮಾಡೋಕ್ಕಾಗಲ್ಲ ಅಂತ ನನಗನ್ಸತ್ತೆ. ಎಲ್ಲರೂ ಗೌತಮ್ಗೆ ಮೋಸ ಮಾಡಿರ್ಬೋದು, ಬಟ್ ಅವ್ನು ಕಟ್ಟಿ ಬೆಳೆಸಿದಂಥ ಆಸ್ತಿನೂ ಇವರು ಅನುಭವಿಸ್ತಾ ಇರ್ಬೋದು. ಬಟ್ ಅವನಲ್ಲಿರೋ ಬುದ್ಧಿಶಕ್ತಿ ಏನಿದೆಯಲ್ಲ ಅದನ್ನ ಕಿತ್ಕೊಳ್ಳೋಕ್ಕಾಗಲ್ಲ. ಅವನ ಹತ್ರ ಇರೋ ಆಸ್ತಿನ ಕಿತ್ಕೊಂಡಿರ್ಬೋದು, ಅವನು ಮೋಸ ಮಾಡಿದಾರಲ್ವ, ಇವ್ರು ಮುಂದೆ ಒಂದಿನ ಇನ್ನೂ ಚೆನ್ನಾಗಿ ಗೊತ್ತಾಗುತ್ತೆ. ಇನ್ನೂ ಸ್ವಲ್ಪನೇ ವಿಷಯ ಗೊತ್ತಾಗಿದೆ, ಇನ್ನೂ ಜಾಸ್ತಿ ವಿಷಯ ಗೊತ್ತಾಗಿಲ್ಲ. ಜಾಸ್ತಿ ವಿಷಯ ಇವ್ರು ಮಾಡಿದ ಮೋಸ ಎಲ್ಲ, ಶಕುಂತಲಾ ಮತ್ತು ಇವರೆಲ್ಲ ಮಾಡಿದ ಮೋಸ ಎಲ್ಲ ಗೊತ್ತಾಯಿತು ಅಂದಾಗ ಇವ್ರನ್ನ ಯಾವ ಮಟ್ಟಕ್ಕೆ ಅವನು ನೋಡ್ತಾನೆ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ನೋಡ್ಬೋದಾಗಿದೆ. ಮತ್ತು ಏನಾಗಿದೆ ಅಂತ ಅಂದರೆ ಇವಾಗ ಅರ್ಧಂಬರ್ಧ ಸತ್ಯ ಗೊತ್ತಾಗಿದೆ ಗೌತಮ್ಗೆ. ಇವ್ರು ಬೀದಿಗೆ ಬರೋದಂತೂ ಗ್ಯಾರಂಟಿ ಅಂತ ನನಗೆ ಅನ್ನಿಸ್ತಾ ಇದೆ. ನಿಮಗೆ ಏನು ಅನ್ನಿಸ್ತಾ ಇದೆ ಹೇಳಿ. ಇವಾಗ ಹೊಸ ನಾಟಕ ಶುರು ಮಾಡ್ಕೊಂಡಿದ್ದಾನೆ ಜಯದೇವು. ಆನಂದ್ ಮನೆಗೆ ಬಂದು ಬಂದು ಏನಾದರೂ ಮಾಡಿ ಇರೋ ಬರೋ ಆಸ್ತಿನೆಲ್ಲ ಹೊಡೆಯೋಣ, ಇಲ್ಲ ಮೊಸಳೆ ಕಣ್ಣೀರಿಟ್ಟು ಕಾಲ್ ಮಾಡಿಸಿ ಇದನ್ನ ಹೆಂಗಾದರೂ ಮಾಡೋಣ ಅಂತ ಪಕ್ಕ ನನಗನ್ನಿಸ್ತಾ ಇದೆ. ದಿಯಾನೇ ಇದನ್ನ ಮಾಡಿಸಿದ್ದಾಳೆ. 600 ಕೋಟಿ ರೂಪಾಯಿದ್ದೇನು ದುಡ್ಡಿದೆಯಲ್ಲ ಇವನಿಗೂ ಕೈ ಕೊಟ್ಟು ಅವಳು ಹೋಗ್ತಾಳೆ. ತುಂಬ ಪ್ಲ್ಯಾನ್ ಮಾಡೇ ಬಂದಿರೋದು ಅವಳು ಅಂತ ನನಗನ್ನಿಸ್ತಾ ಇದೆ. ನಿಮ್ಗೆ ಏನು ಅನ್ನಿಸ್ತಾ ಇದೆ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಗೆ ಯಾವ ಸೀರಿಯಲ್ ಇಷ್ಟ ಅಂತ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಈ ಒಂದು ಸೀರಿಯಲ್ ಡಿಸ್ಕಸ್ ಮಾಡೋ ಒಂದು ಎಪಿಸೋಡ್ಸು ನಿಮಗೆ ಲೈಕ್ ಆಗ್ತಾ ಇದ್ದರೆ ನನಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಈ ಥರ ನ್ಯೂ ನ್ಯೂ ಅಪ್ಡೇಟ್ಸ್ನ ನಾನು ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ನನ್ನ ಲಾಗ್ನ ಮುಗಿಸ್ತಾ ಇದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನಾವು ನೋಡೋಣ ಅಂತ ಹೇಳ್ತಾ ಇವತ್ತಿನ ಲಾಗ್ನ ನಾನು ಸ್ಟಾಪ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ಒಂದು ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you.